ನೆಲ್ಲಿ ಮರಗಳಿದೆ, ಬೆಟ್ಟದ ನೆಲ್ಲಿ ಮರಗಳು.
ಹ್ಮ್ ಹ್ಮ್ 80 ಮರಗಳಿದೆಯಾ ಸರ್ ಇದು?
80 ಮರಗಳಿದೆ. ಇದು ಚಕ್ರಮಣಿ ಚೆನ್ನಾಗಿ.
ಇದು ಹಾಗೆ ಹೇಳಿದ್ರ ಚಕ್ರ.
ಅದು ತೋರಿಸ್ತೀನಿ. ಚಕ್ರಮಣಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಮ್
ಇದೆಲ್ಲ ಇನ್ನು ಕಟ್ ಮಾಡ್ಕೊಂಡಿದ್ದೇನೆಲ್ಲ.
ಹ್ಮ್
ಈ ಕಡ್ಡಿಗಳನ್ನ ನೆಟ್ಟು ಮತ್ತೆ ಅದೇ ಬರ್ತದೆ, ಬೇರೆ ಬಿಟ್ಕೊಂಡು ಅವು ನ್ಯಾಚುರಲ್ ಬರ್ತವೆ.
ಹ್ಮ್. ನೀವೆಲ್ಲ ಡ್ರಿಪ್ ಸಿಸ್ಟಮ್ ಇದು?
ಎಲ್ಲ ಡ್ರಿಪ್ ಸಿಸ್ಟಮ್ ಇದೆ, ಎಲ್ಲ ಡ್ರಿಪ್ ಹಾಕಿದ್ದೀನಿ ನಾನು.
ಹ್ಮ್ ಹ್ಮ್
ಇಲ್ಲಾಂದ್ರೆ ನಾವು ಆಯ್ಸಕ್ ಆಗಲ್ಲ.
ಹ್ಮ್
ಅಂದ್ರೆ ಮಳೆಗಾಲದಲ್ಲಿ ಏನು ಅಗತ್ಯ ಇಲ್ಲ ಇದಕ್ಕೆ ನೀರು, ಬೇಸಿಗೆಗೆ ಬೇಕಾಗುತ್ತೆ ನೀರು.
ಹ್ಮ್ ಹ್ಮ್
ನೀರೊಂದು ಸೌಲಭ್ಯ ಕೊಡ್ತೀನಿ ಒಂದು ಬಿಟ್ರೆ ಇನ್ನ ನಾನು ಯಾವ ಗೊಬ್ಬರ ಆಗ್ಲಿ, ಉಳುಮೆ ನೋಡಿ, ಉಳುಮೆನೂ ಇಲ್ಲ ನೋಡಿ.
ಹ್ಮ್ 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 ಹ್ಮ್
ಈಗ ಅಲ್ಲಿ ಕಳೆ ನೋಡಿದ್ರಲ್ಲ, ಇಲ್ಲಿ ನೋಡಿ ಎಲ್ಲ ಕೊಚ್ಚ ಹಾಕಿದ್ದೀನಿ ನೋಡಿ, ಎಲ್ಲ ಕಳೆ.
ಹ್ಮ್. ಹೌದೌದು
ನೋಡಿ ಎಲ್ಲ ಒಣಗಿ ಇದೇ ಗೊಬ್ಬರ ಆಗುತ್ತೆ.
ಹೌದು.
ನ್ಯಾಚುರಲ್ ನೋಡಿದ್ರಾ, ಎಲ್ಲ ಕಳೆ ಕೊಚ್ಚಾಕಿರೋದು, ಇದು ಹುಲ್ಲು ಕಳೆ ಎಲ್ಲ ಇದೆಲ್ಲ ಕೊಚ್ಚಾಕಿರೋದು. ಇನ್ನು ಆ ಕಡೆ ಎಲ್ಲ ಕೊಚ್ಚಿಲ್ಲ.
ಹ್ಮ್.
ನೋಡಿ ಅಲ್ಲಲ್ಲಿ ಜೇನಿದೆ. ಮತ್ತೆ ಇನ್ನೊಂದು ಇದನ್ನು ತೋರಿಸ್ತೀನಿ.
ಈ ಜೇನ್ ಇದೆಯಾ? ಜೇನ್ ಪೆಟ್ಟಿಗೆಲೆ?
ಜೇನು ಇಲ್ಲ, ಕದ್ದಿವೆ, ಮತ್ತೆ ತರ್ಬೇಕೀಗ, ತುಂಬಿಸ್ಕೊಂಡು ತರ್ಬೇಕು ನಾನು.
ಹಾ ಹಾ ಹಾ.
ಜೇನು ಯಾಕೆಂದ್ರೆ ನಾನು ಒಬ್ಬಂಟಿಗೆ ಎಲ್ಲ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ, ಕದ್ದಿವೆ, ಮತ್ತೆ ತರಬೇಕು.
ಹ್ಮ್ ಹ್ಮ್ ಹ್ಮ್.
ಇದು ಸುವರ್ಣ ಗೆಡ್ಡೆ ಅಂತೀವಲ್ಲ, ಸೊ ಯಾರೋ ಒಂದು ಇದು ಕೊಟ್ಟಿದ್ರು, ಒಂದು 3 ಹಾಕೊಂಡಿದ್ದೀನಿ ಸುವರ್ಣ ಗೆಡ್ಡೆ.
ಸುವರ್ಣಗೆಡ್ಡೆ. ಹ್ಮ್
ಇನ್ನು ಇದಕ್ಕೆ ಸ್ವಲ್ಪ ಈ ಒಂದು ಗೊಬ್ಬರ ಇದೆಯಲ್ಲ ಎಲ್ಲ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಮೇಲ್ಗಡೆ ಮಣ್ಣನ್ನ ಮುಚ್ಚಿ ಬೇಸಾಯ ಮಾಡಬೇಕು ನೋಡಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲೊಂದಿದೆ ಸುವರ್ಣ ಗೆಡ್ಡೆ ನೋಡಿ.
ಹ್ಮ್ ಹ್ಮ್.
ಇದೊಂದು ಕಸ್ತೂರಿ ಅರಿಶಿನ ಅಂತ.
ಸುವರ್ಣಗೆಡ್ಡೆ.
ಸುವರ್ಣ ಗೆಡ್ಡೆ ಅದು.
ಹ್ಮ್.
ಇದು ಕಸ್ತೂರಿ ಅರಿಶಿನ.
ಕಸ್ತೂರಿ ಅರಿಶಿನ ಅಂದ್ರೆ ಏನು ಸರ್ ಇದ್ರದ್ದು ವಿಶೇಷ?
ಇದು ಸರ್ ಹೆಚ್ಚು ಅರಿಶಿಣಕ್ಕಿಂತ ಹೆಚ್ಚು ಔಷಧಿ ಗುಣಗಳು ಇದಕ್ಕಿದೆ ಕಸ್ತೂರಿ ಅರಿಶಿಣಕ್ಕೆ.
ಹಾ ಹಾ.
ಅಂದ್ರೆ ಇದರ ಬಣ್ಣವೇ ಒಂದು ಕುಂಕುಮದ ಬಣ್ಣ ಬರ್ತದೆ ಇದು.
ಓ ಹೌದಾ?
ಹೌದೌದು, ಕುಂಕುಮದ ಬಣ್ಣ ಪೌಡರ್ ಮಾಡಿದಾಗ ಅಷ್ಟೇ.
ಹ್ಮ್
ಹೌದು, ಸ್ಮೆಲ್ಲು ಅಷ್ಟೇ ಚೆನ್ನಾಗಿ ಬರ್ತದೆ. ಅದಕ್ಕಿಂತಲೂ ಉತ್ಕೃಷ್ಟವಾದಂತಹ ಇದಿದೆ ಇದಕ್ಕೆ.
ಹ್ಮ್ ಹ್ಮ್
ಆಮೇಲೆ ಇದ್ರ ಜೊತೆಯಲ್ಲಿ ಇಲ್ಲೇ ಒಂದು ಇದೆ ನೋಡಿ, ಇದು ವಾಟರ್ ಆಪಲ್ ಅಂತ ಹೇಳ್ತೀವಿ ನಾವು ಅದನ್ನ.
ಹ್ಮ್ ಹ್ಮ್. ಹಾ, ವಾಟರ್ ಆಪಲ್ ಮರ.
ವಾಟರ್ ಆಪಲ್ ಗಿಡ ಇದು.
ಹ್ಮ್
ಈಗ ಇದು ಸಹ ಫಸಲು ಬಂದಿಲ್ಲ.
ಹ್ಮ್. ಎಷ್ಟು ವರ್ಷ?
ಇವೆಲ್ಲ ಇವಾಗ ಇದೆಲ್ಲ ಒಂದು 5 ವರ್ಷದ ಮರಗಳು.
3 ವರ್ಷ ಆಯ್ತಾ ಸರ್? ಬರ್ಬೇಕಾಯ್ತಲ್ಲ.
ಇಲ್ಲ ಫಸಲು ಬಿಟ್ಟಿತ್ತು, ಸುಮಾರು ಬಿಡ್ತಾ ಇದೆ. ಆಗ್ಲೇ ಒಂದು 4-5 ವರ್ಷದಿಂದ ಬರ್ತಾ ಇದೆ.
ಹ್ಮ್.
ಅಂದ್ರೆ ಈಗ ಸೀಸನ್ ಇಲ್ಲ ಇದಕ್ಕೆ, ಸೀಸನ್ ಇಲ್ಲ ಇವಕ್ಕೆ.
ಸೀಸನ್ ಇಲ್ಲ.
ಕೆಲವುಗಳಿಗೆ ಸೀಸನ್ ಇಲ್ಲ ಇವಾಗ, ಹಣ್ಣಿನ ಸೀಸನ್ ಇಲ್ಲ.
ಹ್ಮ್
ಹೊರಗಡೆಯಿಂದ ಬರ್ತಾವೆ, ಲೋಕಲ್ನಲ್ಲಿ ಇಲ್ಲ ಹಣ್ಣು.
ಹ್ಮ್ ಹ್ಮ್
ನೋಡಿ, ಇದು ವಾಟರ್ ಆ್ಯಪಲ್ ಇನ್ನೂ ಒಂದಿದೆ ಅಲ್ಲೊಂದು.
ಹ್ಞೂ.
ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿ ಚಕೋತ ಬಂದಿದೆ ನೋಡಿ, ಚಕೋತ ಇದು.
ಓ, ಚಕೋತ. ಹಾಂ ಹಾಂ, ತುಂಬ ಚೆನ್ನಾಗಿ ಬಂದಿದೆ.
ಹೌದು, ತುಂಬಾ ಚೆನ್ನಾಗಿ ಬಿಟ್ಟಿದೆ.
ಹ್ಞೂ
ಕಳೆದ ವರ್ಷನೂ ಬಿಟ್ಟಿತ್ತು.
ಹ್ಞೂ
ಇದಕ್ಕೆ ಒಳ್ಳೆ ಸೀಸನ್ ಇತ್ತು ಕಳೆದ ವರ್ಷ.
ಹ್ಞೂ
ಅದೇ ಕೆಲವು ಹಣ್ಣಿನ ಜಾತಿ ಗಿಡಗಳಿಗೆ ಒಳ್ಳೆ ಸೀಸನ್ ಇರ್ತದೆ, ಕೆಲವು ಸಂದರ್ಭಗಳಲ್ಲಿ ಅವುಗಳಿಗೆ ಸೀಸನ್ ಚೆನ್ನಾಗಿರೋದಿಲ್ಲ, ವಾತಾವರಣ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ
ಈ ವರ್ಷ ಚೆನ್ನಾಗಿ ಫಸಲು ಬಿಟ್ಟದೆ. 2 ಮರಗಳಿದೆ ಚಿಕ್ಕವು.
ಹ್ಞೂ.
ಇದನ್ನ ದೇವನಹಳ್ಳಿ ಚಕೋತ ಇದು. ದೇವನಹಳ್ಳಿಯಿಂದ ಬೀಜಗಳನ್ನು ತಂದು ನಾನೇ ಹಣ್ಣು ತಿಂದಾಗ ಬೀಜ ಕೊಟ್ಟಿದ್ರು ಅವರು.
ಹಾಂ, ರುಚಿ ಚೆನ್ನಾಗಿದೆಯಾ ಸರ್ ಇದು?
ಓ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ರುಚಿ ಸ್ವೀಟ್ ಆಗಿದೆ. ಹ್ಞೂ ಹ್ಞೂ
ದೇವನಹಳ್ಳಿಯಿಂದ ಹಣ್ಣು ತಿಂದಾಗ ಅಲ್ಲಿ ಒಂದು 4-5 ಬೀಜ ತಂದು ಹಾಕೊಂಡಿದ್ದೆ.
ಹ್ಞೂ ಹ್ಞೂ.
ಆ ಬೀಜದ ಗಿಡಗಳು ಇವೆಲ್ಲ ಬೀಜ ಹಾಕೊಂಡು ಮಾಡಿದ ಗಿಡ.
ಹಾಂ. ಓ, ಇಲ್ಲಿ ಬೀಜ ಹಾಕ್ಕೊಂಡು ಅದೇ ಏನೊಂದು 3 ವರ್ಷ ಆಯ್ತಾ?
ಇಲ್ಲ, ಈಗಾಗಲೇ 10-12 ವರ್ಷದ ಮೇಲಾಗದೆ ಇದು.
10-12 ವರ್ಷ ಮೇಲಾಗಿದೆ.
ಹೌದೌದು, 15 ವರ್ಷನೇ ಆಗಿದೆ.
ಹಾಂ ಹಾಂ ಹಾಂ.
ಹೌದು, ಅಂದ್ರೆ ಬೀಜದ ಗಿಡದಿಂದ ಬೆಳೆಸಿದ್ದು
ಇದೇನು ಎಲ್ಲ ಮನೆ ಬಳಸ್ತೀರಾ ಅಥವಾ?
ಸರ್. ಇಲ್ಲ, ಮಾರಬಹುದು, ಮನೆಗೆ ಅಷ್ಟು ಇಷ್ಟ ಎಲ್ಲ ಬಳಸಕ್ಕಾಗಲ್ಲ.
ಹ್ಞೂ.
ಒಂದು 4-5 ಹಣ್ಣು ತಿನ್ಬೋದು ಅಷ್ಟೇನೆ.
ತಗೋತಾರಾ ಇಲ್ಲಿ?
ತಗೋತಾರೆ, ಓ ತಗೊಳ್ತಾರೆ.
ಆಪ್ಕಾಮ್ಸ್.
ಇದಕ್ಕೂ ಬೆಲೆ ಇದೆ, ಮಾರಿದ್ದೀನಿ ಇದ.
ಹ್ಞೂ.
ಕೆಜಿಗೆ ಇಷ್ಟು ಅಂತ ಅವರು ಕೊಡ್ತಾರೆ.
ಇಲ್ಲ ಆಪ್ಕಾಮ್ಸಾ?
ಆಪ್ಕಾಮ್ಸು ಬೆಲೆ ಎಲ್ಲ ಬೆಂಗಳೂರಿಗೆ ನಾನು ಹಾಕೋದು ಆಪ್ಕಾಮ್ಸು ಇದನ್ನೆಲ್ಲ.
ಹ್ಞೂ ಹ್ಞೂ. ಈ ಸ್ವಲ್ಪ ಸ್ವಲ್ಪ ಪ್ರಮಾಣ ಆದರೆ ತಗೊಂಡೋಗಕ್ಕೆ ಹಿಂಸೆ ಅಲ್ಲ.
ಇಲ್ಲ ಇಲ್ಲ ಏನಿಲ್ಲ, ಈಗ ಬರೀ ಇದೊಂದನ್ನೇ ತಗೊಂಡಾಗ ಸರ್ ಏನ್ ಗೊತ್ತಾ, ಒಂದು 10-20 ಕೆಜಿ ಸಿಕ್ಕೇ ಸಿಗುತ್ತಿದ್ದು, ಏನೋ 30 ಕೆಜಿ ಸಿಕ್ಕೇ ಸಿಗುತ್ತೆ.
ಹ್ಞೂ. ಹಾಂ ಹಾಂ. ಹ್ಞೂ.
ತಗೊಂಡಾಗ ಹಾಕ್ಬೋದು, 10 ಕೆಜಿನೂ ತಗೋತಾರೆ.
ಬಸ್ಸಲ್ಲಿ ಹಾಕೊಂಡು.
ಬಸ್ಸಲ್ಲಿ ಹಾಕೊಂಡು ಹೋಗ್ಬೋದು, ಆರಾಮಾಗಿ ಹಾಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ.
ಹಾಗಾಗಿ 10-15 ಕೆಜಿನೂ ತಗೋತಾರೆ, ಸಿಟಿ ಆಟೋದಲ್ಲಿ ಹೊರ್ಟೋಗ್ಬಿಡ್ಬೋದು.
ಬಸ್ಸಲ್ಲಿ ತಗೊಂಡು ಅಲ್ಲಿಂದ ಸಿಟಿ ಬಸ್ಸಲ್ಲಿ ಆಟೋದಲ್ಲಿ ಹೊರ್ಟೋಗೋದು.
ಹಾಗಾಗಿ
ನೀವೆಲ್ಲ ಬಟರ್ ಫ್ರೂಟಾ ಸರ್ ಇವು?
ಇವು ಇಲ್ಲಿ ಬನ್ನಿ, ಚೆನ್ನಾಗಿದೆ ಇವೆಲ್ಲ. ಇನ್ನು ಈ ಗಿಡಗಳಿನ್ನ
ಹಾಂ. ಈ ಸಾಲೆಲ್ಲ ಫುಲ್ ಬಟರ್ ಫ್ರೂಟು.
ಈ ಸಾಲು ಅಂತಲ್ಲ, ಮಧ್ಯ ಮಧ್ಯೆ ಅಲ್ಲಲ್ಲಿ ಇದೆ, ಹಾಕೊಂಡಿದ್ದೀನಿ
ಹ್ಞೂ ಹ್ಞೂ ಹ್ಞೂ.
ನೋಡಿ. ಇದು ಚೆನ್ನಾಗಿ ಬಿಡ್ತಿತ್ತು. ಇನ್ನು ಈ ವರ್ಷ ಫಸಲು ಕಡಿಮೆ.
ನೆಲ್ಲಿಕಾಯಿ.
ನೆಲ್ಲಿಕಾಯಿ ಫಸಲು ಕಡಿಮೆ ಇದಲ್ಲ, ಇನ್ನು ನೇತಾಕ್ಬಿಡ್ತದೆ ಇದು, ಮರವೇ ಮುರಿದೋಗಂಗೆ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಹಂಗಾಗೆ ಜಗ್ಗೋಗಿರೋದು.
ಹ್ಞೂ ಹ್ಞೂ
ಮತ್ತೆ ನೋಡಿ ಅಲ್ಲಿ ತೇಗ ನೋಡಿ, ಹಾಗೇನೆ ಎಷ್ಟು ಚೆನ್ನಾಗಿ ಸಮೃದ್ಧಿಯಾಗಿ ತೇಗನು ಬಾರ್ಡರ್ ಬರೀ ತೇಗ, ಆಮೇಲಿಂದ ಹೊಂಗೆ ಇದೆ, ತೇಗ ಇದೆ, ಬೇವಿದೆ, ಇದು ಅದು ಗಂಧದ ಗಿಡಗಳು ಇದೆ, ನಾನಾ ಜಾತಿಯ ಬಾಗೆ ಮರಗಳು ಇವೆ ಬೇಲಿ ಸೈಡ್ನಲ್ಲಿ.
ಹ್ಞೂ. ತೇಗ ಸುತ್ತ ಬಾರ್ಡ್ರೆಲ್ಲ ತೇಗ ಹಾಕೊಂಡಿದ್ದೀರಿ. ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಇಲ್ಲಿ ನಮ್ಗೆ ರಕ್ಷಣೆ ಇದೆ, ಬೇಲಿ ಇರೋದ್ರಿಂದ ಪ್ರಾಣಿಗಳು ಯಾವುವೇ, ದನ ಕರುಗಳು ಯಾವುವೇ ಇಲ್ಲಿ ಲೂಟಿ ಮಾಡೋದಿಲ್ಲ.
ಹ್ಞೂ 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 ಹ್ಞೂ.
ಈ ಜೊತೆ ಜೊತೆಗೆ ನೋಡಿ ಇದಿದೆ, ಸಪೋಟನೂ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ಬಂದಿದೆ ನೋಡಿ ಇದು.
ಸಪೋಟ. ಹ್ಞೂ ಹ್ಞೂ ಹ್ಞೂ.
ಇವಾಗ ಕೀಳ್ಬೇಕಿದ, ಈಗಾಗಲೇ ಬಂದಿದೆ ನೋಡಿ, ಒಳಗಡೆಯಿಂದ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಹೌದೌದೌದು.
ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ನೋಡಿ, ನೆರಳಿದ್ರು ಪಕ್ಕದಲ್ಲಿ ಪೈಪೋಟಿ ಇದ್ರೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫಸಲು.
ಹ್ಞೂ ಹ್ಞೂ
ಅಂದ್ರೆ ಈ ವರ್ಷ ವಾತಾವರಣ ಚೆನ್ನಾಗಿದೆ ಇದಕ್ಕೆ.
ಹ್ಞೂ.
ಇನ್ನು ಕಿತ್ತಿರ ಕೀಳ್ಬೇಕು ನೆಕ್ಸ್ಟ್. ಇನ್ನು ಈಗ ಇದು ಬಂದೋಗಿದೆ, ಕೀಳ್ಬೋದು ಈಗ.
ನೋಡಿ, ಇವೆಲ್ಲ ಬಟರ್ ಫ್ರೂಟ್ ಗಿಡಗಳು, ಬೆಣ್ಣೆ ಹಣ್ಣಿನ ಗಿಡ ಅಂತ ಹೇಳ್ತೀವಿ.
ಬಟರ್ ಫ್ರೂಟು.
ಇದು ಆಗ್ಲೇ ನಾನು ಕೊಡಗಿನಲ್ಲಿದ್ದಾಗ ನಮ್ಮ ಮನೆ ಹತ್ರ ಹಾಕೊಂಡಿದ್ದೆ.
ಹಾಂ ಹಾಂ.
ಊಟಿಯಿಂದ ಕೊಡೈಕೆನಾಲಿಂದ ಬೀಜ ತಂದು ಹಾಕೊಂಡಿದ್ದೆ.
ಹ್ಞೂ ಹ್ಞೂ.
ಇದು ಸುಮಾರು 5 ವರ್ಷದಿಂದ ಫಸಲು ಬಿಡ್ತಾ ಇದೆ.
ನಾಟಿನ ಬೀಜದ ಗಿಡನ?
ನಾಟಿನೇ ಎಲ್ಲ ಬೀಜದಿಂದ ಬೀಜ ತಂದು ಹಾಕೊಂಡಿದ್ದು ನಾನು.
ಹ್ಞೂ. ಬಿಡ್ತಾ ಇದೆಯಾ ಇದು?
ಬಿಡ್ತಾ ಇದೆ ಸರ್.
ಎಷ್ಟು ಬಿಡ್ತಾ ಇದೆ ಸರ್ ಒಂದು ಗಿಡ?
ಕಳೆದ ವರ್ಷ ಒಂದ್ ಸ್ವಲ್ಪ ಇತ್ತು, ಈ ವರ್ಷ ಬಿಡ್ಲೇ ಇಲ್ಲ.
ಹಾಂ
ಅದೇ ವಾತಾವರಣ ಬಿಸಿಲು ಸಿಕ್ಕಾಪಟ್ಟೆ ಬೇಗ ಆಗ್ಬಿಡ್ತು, ನೀರ್ಗೆ ತೊಂದರೆ ಆಗ್ಬಿಡ್ತು, ಬೋರ್ ಕೆಟ್ಟೋಗ್ಬಿಡ್ತು, ನೀರ್ ಕೊಡಕ್ಕಾಗ್ಲಿಲ್ಲ ಈ ವರ್ಷ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಫಸಲು ಬರ್ಲೇ, ಹೂ ಬಿಟ್ಟಿದ್ದು ಎಲ್ಲ ಹೂವೆಲ್ಲ ಉದುರೋದು, ಫಸಲೇ ಬರ್ಲಿಲ್ಲ.
ಉದುರೋಗ್ಬಿಡ್ತು.
ಹಾಗಾಗ್ಬಿಡ್ತು. ಯಾಕೆಂದ್ರೆ ಮಳೆ ಅಭಾವದಿಂದಾಗಿ ಮತ್ತೆ ದೆಗೆ ಜಾಸ್ತಿ ಇದ್ದ ಕಾರಣ ಹಾಗಾಯ್ತು.
ಹ್ಞೂ.
ನೋಡಿ, ಇದು ನಿಂಬೆ ಹುಲ್ಲು ಅಂತ ಹೇಳ್ತೀವಿ, ನಿಂಬೆ ಹುಲ್ಲು, ಸಿಟ್ರೋನೆಲ್ ಲೆಮನ್ ಗ್ರಾಸ್ ಅಂತ.
ಲೆಮನ್ ಗ್ರಾಸ್. ಹ್ಞೂ
ಇದು ಬಹಳ ದಟ್ಟವಾಗಿ ಬೆಳೆದಿತ್ತು. ನಾನೇ ಒಂದ್ ಸ್ವಲ್ಪ ಕಟ್ ಮಾಡಿ ಎಲ್ಲಾನ ಇದು ಮಾಡಿದ್ದೀನಿ.
ಹ್ಞೂ.
ಇದು ಲಾವಂಚ, ಅಲ್ಲಲ್ಲೇ ಇವೆ ಲಾವಂಚ, ನಿಂಬೆ ಹುಲ್ಲು.
ಇದು ಲಾವಂಚನ ಸರ್?
ಇದು ಲಾವಂಚ.
ಇದು ಕೂಡ ಗ್ರಾಸ್,
ಹೌದು, ಇದ್ರ ಈ ಬೇರಿದೆಯಲ್ಲ,
ಲೆಮನ್ ಗ್ರಾಸ್ ತರನೇ ಇದೆ ಇದು. ಹ್ಞೂ ಹ್ಞೂ
ಬೇರನ್ನ ಚೆನ್ನಾಗಿ ಒಣಗಿಸಿ ಅದನ್ನ ಪ್ರೋಸೆಸ್ ಮಾಡಿ ಒಂದ್ ಕಡೆ ಸಂಗ್ರಹಿಸಿಟ್ಟು ಒಂದೊಂದು ಬೇರನ್ನ ನೀರೊಳಗೆ ಹಾಕು, ರಾತ್ರಿ ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಕುಡಿದ್ರೆ ಅಷ್ಟು ಫ್ಲೇವರ್ ಚೆನ್ನಾಗಿರ್ತದೆ, ತುಂಬಾ ಚೆನ್ನಾಗಿರ್ತದೆ ಅದ್ರ ಫ್ಲೇವರ್.
ಹ್ಞೂ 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 ಹ್ಞೂ. ಲಾವಂಚ ಅದು. ಹ್ಞೂ.
ನೋಡಿ, ಇದೆಲ್ಲ ಕಿತ್ತಿದ್ದೀನಿ ಲೆಮನ್ ಗ್ರಾಸ್ ಆದ್ಮೇಲೆ ಇದನ್ನ ಕಿತ್ತಿದ್ದೀನಿ ಆಗ್ಲೇ.
ಇದು ಲೆಮನ್ ಗ್ರಾಸು. ಹಾಂ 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 ಹಾಂ.
ಆದ್ರೂ ಬಾಗಿದೆ ನೋಡಿ, ಫಸಲು ಭಾರಕ್ಕೆ, ನೆಲ್ಲಿಕಾಯಿ ಭಾರಕ್ಕೆ ಗಿಡವೇ ಬಾಗೋಗಿದೆ.
ಹೌದೌದೌದು
ಆ ಮುರಿದೋಗ್ಬಿಡ್ತವೆ ಅಂದ್ಬಿಟ್ಟು ಏನ್ ಮಾಡಿದೀನಿ, ತುತ್ತುದಿದ್ದೆಲ್ಲ ನಾನು ಕಿತ್ಕೊಂಡಿದ್ದೀನಿ ಈಗಾಗಲೇ ಕಾಯಿನ.
ಹೌದೌದೌದು. ಹ್ಞೂ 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 ಹ್ಞೂ
ಇದು ಮುರಿದೋಗ್ಬಿಡೋವು ಎಲ್ಲ. ಅಷ್ಟು ಕೆಲವು ಮುರಿದೋಗ್ಯವೆ ಅಲ್ಲಿ ಒಳಗಡೆ ಎಲ್ಲ ಮುರಿದೋಗಿರೋದು ಇದೆ.
ಹ್ಞೂ ಹ್ಞೂ.
ಹಾಗಾಗಿ ಇವು ತುಂಬಾ ಗಟ್ಟಿ ಮರ ಏನಲ್ಲ.
ಹೌದೌದು.
ಅದು ಬಿಳಿ ನೇರಳೆ.
ಹ್ಞೂ.
ಇಲ್ಲಿ ನೋಡಿ, ಬನ್ನಿ ಹಾಗೇನೆ ಇಲ್ಲೇ ಒಳಗಡೆಗೆ ಹೋಗೋಣ. ನೋಡಿ, ಈ ಇದು ನೆಲ್ಲಿಕಾಯಿ ತುಂಬಾ ಚೆನ್ನಾಗಿದೆ ಈ ವರ್ಷ ಎಲ್ಲ.
ನೆಲ್ಲಿಕಾಯ.
ಆಗ್ಲೇ ಒಂದು 7-8 ಕ್ವಿಂಟಲ್ ಅಷ್ಟು ಬಿಡಿಸಿದೀನಿ. ಅಂದ್ರೆ ಈಗಾಗಲೇ ಮಾರ್ಕೆಟ್ಗೆ ಹಾಕಿದೀನಿ, ಮತ್ತೆ ನಾವು ಸಹ ಜ್ಯೂಸಿಗೆ ಬಳಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ಇದು ನೋಡಿ, ಅಲ್ಲ ಸಬ್ಸಿಗೆ ಅಲ್ಲ, ಕ್ಯಾರೆಟು.
ಸಬ್ಸಿಗೆ ಏನದು? ಕ್ಯಾರೆಟ್ ಕ್ಯಾರೆಟ್.
ಕ್ಯಾರೆಟ್ ಇದು.
ಹಾಂ
ನೀವು ಕ್ಯಾರೆಟ್ ಅಂತ ಅಂದ್ಬಿಟ್ಟು ನೀವು ಗೆಡ್ಡೆ ಕೇಳಿದ್ರೆ ಗೆಡ್ಡೆ ಇಲ್ಲ ಇಲ್ಲಿ.
ಹಾಂ ಹಾಂ
ಏನಾಗಿದೆ ಅಂದ್ರೆ, ಯಾರೋ ಈ ಇಲಾಖೆಯವರು ಬೀಜ ಕೊಟ್ರು, ಈ ನಮ್ಮ ತೋಟಗಾರಿಕೆ ಇಲಾಖೆಯವರು ಹಾಕಿ ಚೆನ್ನಾಗಿ ಬರ್ತದೆ ಅಂತ ಅಂದ್ಬಿಟ್ಟು.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಗೆಡ್ಡೆ ಬರ್ಲಿಲ್ಲ, ಬೋರಿ ಹೂ ಬರ್ತಾ ಇದೆ, ಕೆಳಗಡೆ ಗೆಡ್ಡೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗೆಡ್ಡೆ ಇಲ್ಲ ನೋಡಿ.
ಗೆಡ್ಡೆ ಇಲ್ಲ. ಹಾಂ ಹಾಂ.
ನೋಡಿ ನೋಡಿ ಬೇಕಾರೆ ಅಲ್ಲ ಹೇಳಿದ್ದು, ಗೆಡ್ಡೆ ಇಲ್ಲ.
ಬಿಡಿ, ಇರ್ಲಿ ಬಿಡಿ, ಕೀಳೋದೇನು. ಹ್ಞೂ.
ಕೀಳೋದಲ್ಲ, ಇಲ್ಲ ನೋಡಿ, ಕಂತ್ರಿ ಬೀಜ, ಚೆನ್ನಾಗಿಲ್ಲ ಬೀಜ.
ಬರೋದೇ ಇಲ್ವಾ ಅದು? ಮತ್ತೆ ಅದೇನ್ ಕಂತ್ರಿ ಬೀಜ ಹಾ ಹಾ
ನೋಡಿ, ಹೀಗೆ ರೈತರು ಏನಾದ್ರು ಇಂಥದ್ದು ಕೊಟ್ಬಿಟ್ಟು ಹಾಕ್ಬಿಟ್ಟು ತಿರುಪತಿ ನಾಮ ಹಚ್ಕೋಬೇಕಷ್ಟೇನೇನೆ ಅಲ್ವಾ?
ಹಾ. ಹ್ಮ್ ಹ್ಮ್
ಇದು ರಸಬಾಳೆ.
ಹ್ಮ್.
ರಸಬಾಳೆ ಇವೆರಡು ಸುಮ್ಮನೆ ನಾನು ಹಾಕೊಂಡಿದ್ದೆ, ಒಂದು 5 ಹಾಕಿದ್ದೆ.
ಹ್ಮ್.
ಈ ಒಂದ್ 2-3 ಚೆನ್ನಾಗಿ ಬರ್ತಾವೆ. ಅದೊಂದು ಸ್ವಲ್ಪ ದನ ತಿಂದ್ಬಿಟ್ಟು ಒಂಚೂರು ವೀಕ್ ಆಗ್ಬಿಡ್ತು.
ಹ್ಮ್ ಹ್ಮ್
ನೋಡಿ, ಗೊಬ್ಬರ ಏನು ನಾನು ಬಳಸಿಲ್ಲ ನೋಡಿ, ಆಗ್ಲೇ ಕಂದುಗಳು ಬರ್ತಾ ಇದೆ.
ಹ್ಮ್ ಹ್ಮ್
ಗೊಬ್ಬರ ಏನು ಬಳಸಿಲ್ಲ, ಕಂದು ಬರ್ತಾ ಇದೆ ನೋಡಿ ಇಲ್ಲಿ.
ಹ್ಮ್ ಹ್ಮ್
ರಸಬಾಳೆ, ನಂಜನಗೂಡು ರಸಬಾಳೆ ಅಂದ್ಬಿಟ್ಟು, ಅಂದ್ರೆ ಟಿಶ್ಯೂ ಕಲ್ಚರ್ದು ಇದು.
ಹಾ ಹಾ ಹಾ.
ಗೆಡ್ಡೆಯನ್ನ ನಾನು ತಂದು ಬಳಸಿಲ್ಲ, ಟಿಶ್ಯೂ ಕಲ್ಚರ್ನಲ್ಲಿ ಗಿಡ ಕೊಟ್ರು.
ಹ್ಮ್. ಹ್ಮ್ ಹ್ಮ್
ಅದನ್ನ ಒಂದು 5 ಗಿಡ ನೋಡೋಣ ಹೇಗ್ ಬರ್ತದೆ ನಮ್ಮ ನೆಲದಲ್ಲಿ ಅಂತ ಅಂದ್ಬಿಟ್ಟು ಇದನ್ನು ಸಹ ಪ್ರಾಯೋಗಿಕವಾಗಿ ನಾನು ಹಾಕೊಂಡಿದ್ದೀನಿ.
ಹ್ಮ್ ಹ್ಮ್.
ಇದು
ನಂಜನಗೂಡು ರಸಬಾಳೆ ಟಿಶ್ಯೂ ಕಲ್ಚರಲ್ ಸಿಗುತ್ತಾ?
ಹೌದು, ಮಾಡ್ತಾ ಇದ್ದಾರೆ, ಕೆಲವರು ಮಾಡ್ತಾ ಇದ್ದಾರೆ. ಈ ಒಂದ್ 2 ಗಿಡ ಚೆನ್ನಾಗಿ ಬರ್ತಾ ಇದೆ.
ಹ್ಮ್ ಹ್ಮ್
ನೋಡಿ, ಅದು ಬದನೆ ಸುಮ್ಮನೆ ಅಲ್ಲೇ ಬೆಳ್ಕೊಂಡಿತ್ತು, ಕಾಯಿ ಬಿಟ್ಟಿದೆ. ಒಂದೊಂದು ಟೈಮ್ ಆ ಬದನೆಯನ್ನ ಕಿತ್ಕೊಂಡು ಹಾಕೋತೀನಿ.
ಹ್ಮ್.
ಅಲ್ಲಿ ಕೀರೆ ಮಡಿ ಹಾಕೊಂಡಿದ್ದೀನಿ ಸರ್. ನಮ್ಮ ಇದಕ್ಕಾಗಿ ಇದೊಂದು ಜಾಗನ ನಾನು ಕೀರೆ ಮಡಿ, ಬದನೆ ಗಿಡ, ಟೊಮೆಟೊ ಗಿಡ ನೋಡಿ, ಟೊಮೆಟೊ ಗಿಡ ಮನೆ ಬಳಕೆಗೆ ಅಷ್ಟೇನೇನೆ.
ಹಾ. ಇದು ಕೀರೆ ಮನೆ ಬಳಕೆಗೆ.
ಕೀರೆ ಆಗ್ಲೇ ಕಿತ್ತು ಕುಯ್ಕೊಂಡು ಇದು ಮಾಡಿದ್ದೀನಿ.
ಹ್ಮ್.
ಸ್ವಲ್ಪ ಬರ್ತಾ ಇದೆ, ಆಗ್ಲೇ ಹೂ ಬರ್ತಾ ಇದೆ, ಬಳಸ್ಕೊಂಡಿದ್ದೀನಿ.
ಹ್ಮ್.
ಹಾಗೆ ಬನ್ನಿ, ಇಲ್ಲೆಲ್ಲ ಸೊಪ್ಪಿನ ಗಿಡಗಳು ಹಾಕೊಂಡಿದ್ದೆ, ಈಗ ಮತ್ತೆ ಹಾಕ್ಬೇಕು, ಕಿತ್ಕೊಂಡಿದ್ದೆ.
ಹ್ಮ್.
ಅಲ್ಲೆಲ್ಲ ಬೀನ್ಸ್ ಹಾಕೊಂಡಿದ್ದೆ.
ಹ್ಮ್ ಹ್ಮ್.
ನೋಡಿ, ಇದು ನೇರಳೆ ಮರಗಳು, ಒಂದು 7 ನೇರಳೆ ಮರಗಳಿವೆ.
ಹಾ ಹಾ.
ತುಂಬಾ ಚೆನ್ನಾಗಿ ಬಿಟ್ಟಿತ್ತು.
ಇದು ಜಮ್ನೇರಳೆನಾ ಸರ್ ಇದು?
ಇದೊಂದು ಮರ ಬಿಟ್ಟಿತ್ತು. ಜಮ್ಮು ನೇರಳೆ ಇವೆಲ್ಲ.
ಹಾ.
ಕೆಳಗಡೆ ಕಲ್ಗುಡ್ದ ಇಲ್ಲ ಇಲ್ಲ, ಕಸಿ ಗಿಡಗಳು ಇವೆಲ್ಲ, ಇವು ಕಸಿ ಗಿಡಗಳು.
ಏನ್ ಕಸಿ ಏನಿಲ್ಲ, ಮಾಮೂಲಿ ನಾಟಿನೇ ಇವನು. ಹಾ. ಎಷ್ಟು ವರ್ಷ ಆಗಿದೆ ಇದು?
ಇವೆಲ್ಲ 20 ವರ್ಷದ ಮರಗಳು, 20 ವರ್ಷದ ಮರಗಳು.
ಹ್ಮ್ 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 ಹ್ಮ್.
ಇಲ್ಲೇ 3 ಮರಗಳಿವೆ, ಕೆಳಗಡೆ ಒಂದಿದೆ 4, ಮೇಲ್ಗಡೆ ಇನ್ನೊಂದು 3 ಅವೆ, ಮೇಲ್ಗಡೆ 3 ಅವೆ. ನೋಡಿ, ಇದು ಭಾರತ ಅಣಿನಾರ್ದ ಮುರಿದೋಗಿದ್ದಿದ್ದು ಕೊಂಬೆ ಇದು.
ಹಾ ಹಾ.
ಅಷ್ಟೊಂದು ಫಸಲು ಬಂದಿತ್ತು ನೋಡಿ.
ಬಟರ್ ಫ್ರೂಟಾ?
ಇದು ಕಸಿ ಗಿಡ, ಇದು ಕಸಿ ಗಿಡ, ಇದು ಬಟರ್ ಫ್ರೂಟು ಕಸಿ.
ಹಾ, ಕಸಿ. ಹಾ ಹಾ ಹಾ.
ಆಮೇಲೆ ಹಾಗೆ ಬನ್ನಿ, ನೋಡಿದ್ರಲ್ಲ, ಇದು ಜಮ್ನೇಳೆ. ಅದು ತುಂಬಾ ಎತ್ತರವಾಗಿ ಬೆಳೆಯೋದಕ್ಕೆ ಬಿಟ್ಬಿಟ್ಟೆ. ಮೊದಲೇ ನಾವು ಪ್ರೂನ್ ಮಾಡಿಕೊಂಡು ಕೆಳಗಡೆಗೆ ಬಿಟ್ಕೊಂಡಿದ್ರೆ ಚೆನ್ನಾಗಿರೋದು, ಅದನ್ನ ತುಂಬಾ ಬೆಳೆಯಕ್ಕೆ ಬಿಟ್ಬಿಟ್ಟೆ.
ಹಾ ಹಾ. ಹಾ ಹಾ.
ಇದು ಹೌದು, ಹೌದು, ವೈಟ್ ಆಗೋಯ್ತು.
ತುಂಬಾ ಹೈಟ್ ಆಗೋಯ್ತಲ್ಲ ಸರ್?
ಮಣ್ಣು ಕೀಳೋದು ಕಷ್ಟ, ಏನು ಮಾಡೋಕ್ಕಾಗಲ್ಲ.
ಹಾ ಹಾ. ಹ್ಮ್
ನೆಕ್ಸ್ಟ್ ಅದನ್ನ ಕಟ್ ಮಾಡಿಸ್ತೀನಿ, ಅದನ್ನ ಪ್ರೂನ್ ಮಾಡಿಸ್ತೀನಿ.
ಹ್ಮ್ ಹ್ಮ್ ಹ್ಮ್.
ನೋಡಿ, ಇದು ಈ ರೋಸ್ ಆಪಲ್ ಅಂತ ಹೇಳ್ತೀವಿ ಇದನ್ನ, ಪನ್ನೇರಳೆ ಅಂತ ಇದನ್ನ ನಾವು ಕರೆಯೋದು.
ಹಾ, ರೋಸ್ ಆಪಲ್, ಪನ್ನೇರಳೆ ಪನ್ನೇರಳೆ. ಹ್ಮ್
ಇದು ಅಷ್ಟೇ, ಈಗ ಸೀಸನ್ ಇಲ್ಲ, ಬಿಟ್ಟಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಕಾಯಿ ಹೂವು ಎಲ್ಲ ಇರೋದು, ಇದು ಸೀಸನ್ ಇಲ್ಲ, ಇನ್ನು ಹೂವು ಕಾಣ್ತಾ ಇಲ್ಲ.
ಹ್ಮ್ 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 ಹ್ಮ್. ಏನು ಆಲೆ ಒಂದ್ಸರಿ ಬಿಟ್ಟಿತ್ತಾ ಇದು?
ಇಲ್ಲ, ಬಿಡ್ತಾ ಇರ್ತದೆ, ಬಿಡ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ನಮ್ ಕೈಗೆ ಜಾಸ್ತಿ ಸಿಕ್ಕೋದಿಲ್ಲ.
ಏನಿದು 7-8 ವರ್ಷದ ಗಿಡನಾ ಮರನಾ?
ಇಲ್ಲ, ಇದು ಒಂದು 15 ವರ್ಷದ ಮರ ಇದು.
ಇದು 15 ವರ್ಷ ಆಯ್ತಾ?
ಹೌದೌದು, ಎಲ್ಲ ಒಂದೇ ಸತಿ ತಂದು ಹಾಕಿದ್ವಿ. 15-20 ವರ್ಷದ ಆಜುಬಾಜಿನಲ್ಲೇ ಇವೆ ಎಲ್ಲ.
ಸಣ್ಣ ಸಣ್ಣ ಗಿಡಗಳೊಂದು ಬಿಟ್ಟು ಕೆಲವನ್ನ ನಾನು ಇವೆಲ್ಲ ಕಸಿ ಮಾಡ್ಕೊಳಕ್ ಇವಾಗ ತಂದಾಗ 3 ವರ್ಷದ ಹಿಂದೆ ತಂದಾಕ್ತವು ನೋಡಿ. ಇವೆಲ್ಲ ಇಲ್ಲೆಲ್ಲ ಬಿಚ್ಚ ಇದು ನೋಡಿ ಎಷ್ಟು ಹುಲ್ಲು ಇಲ್ಲಿ ಬೆಳೆದಿತ್ತು ಅಂದ್ರೆ ನೋಡಿ, ಇಲ್ಲೇ ಕಾಣಿಸುತ್ತೆ ನೋಡಿ ಎಷ್ಟು ಹುಲ್ಲು ಬೆಳೆದಿರ್ಬೋದು ಅಂತ ಕೊಚ್ಚಾಕಿದೀನಿ ಮೊನ್ನೆ ದಿನ. ಇದೆಲ್ಲ ಮತ್ತೆ ಮಳೆ ಬಿದ್ರೆ ಮತ್ತೆ ಮಣ್ಣು ಸೇರ್ತದೆ, ಗೊಬ್ಬರ ಆಗುತ್ತೆ ನೋಡಿ. ಇದು ಕಸಿ ಮಾಡಿರೋದು, ನಾನೇ ಕಸಿ ಮಾಡ್ಕೊಂಡಿರೋದು ನೋಡಿ, ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿದೆ ನೋಡಿ. ಇದೆಲ್ಲ ಕಸಿ ಭಾಗನೇ, ಇನ್ನೇನು ಇದಕ್ಕೆ ಕಸಿ ಮಾಡೋಂಗೆ ಇಲ್ಲ. ಪ್ರತಿಯೊಂದು ಬ್ರಾಂಚ್ಗೂ ನಾನೇ ಕಸಿ ಕಸಿ ಮಾಡಿ ಚೆನ್ನಾಗಿ ಬಂದಿದೆ.
ನೀವೇ ಕಸಿ ಮಾಡಿದ್ದೀರಿ?
ಇನ್ಮೇಲೆ ಎಲೆ ಉದ್ರಿ ಮತ್ತೆ ಚಿಗುರಿ ಮತ್ತೆ ದೊಡ್ಡದಾಗಿ ಬರ್ತದೆ ಇದು. ನೋಡಿ, ಅವರು ನಮ್ಮ ಹಿತ್ತಲ ಮನೆಯವ್ರು ಹೇಳಿದ ಪ್ರಕಾರದಲ್ಲಿ ಮಾಡಿದೆ. 3 ಅಡಿ ಬಿಟ್ಟು ಇಲ್ಲಿಂದ ಈಚೆಗೆ ಸಕ್ಕರ್ಸು ಅಂದ್ರೆ ಕಂದುಗಳು ಬಂದ್ವಲ್ಲ, ಅವುಗಳಿಗೆ ಅಲ್ಲಲ್ಲೇ ಕಸಿ ಮಾಡ್ಬಿಟ್ಟೆ. ನನ್ನ ಗಿಡದಲ್ಲಿ ಚೆನ್ನಾಗಿರೋ ಮರದ ನೋಡಿ, ಇದೇ ಇಂಡಿಯಾ 7 ಅನ್ನೋದು ನೋಡಿ, ಹಿಂಗ್ ಬಿಟ್ಟಿದೆಯಲ್ಲ ಬಿಳಿ ಕಾಯಿಗಳು ಹಿಂಗ್ ಬರ್ತದಲ್ಲ, ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಮಾರ್ಕೆಟ್ ನಲ್ಲಿ. ಇದೇ ಆಪ್ಕಾನ್ಸ್ ಸಹ ಇದನ್ನೇ ಕಾಯಸ್ ಮಾಡೋದು ಸರ್. ಕಿತ್ತಿದ್ದೀನಿ, ಕಾಯೆಲ್ಲ ಕಿತ್ತಿದ್ದೀನಿ ಸುಮಾರು. ಮೇಲ್ಗಡೆ ಮಾತ್ರ ಒಂದ್ ಸ್ವಲ್ಪ ತೆಳ್ಳಗಿದೆ ನೋಡಿ. ಇದ್ರಲ್ಲೂ ಅಷ್ಟೇ ಭಾರ ಆಗಿರ್ತಕ್ಕಂಥದ್ದನ್ನೆಲ್ಲ ಕಿತ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಮುರಿದೋಗ್ಬಿಡ್ತಿತ್ತು ಮೊನ್ನೆ ಎಲ್ಲ ಕಿತ್ತು ಒಂದ್ ಸ್ವಲ್ಪ ತಿಳು ಮಾಡಿದ್ದೀನಿ. ಇನ್ನೂ ನೋಡಿ ಸಾಕಷ್ಟು ಕಾಯಿಗಳಿದೆ. ಈ ವರ್ಷ ನೆಲ್ಲಿಕಾಯಿ ಚೆನ್ನಾಗಿದೆ ಬೆಳೆ ನನಗೆ. ನೋಡಿ, ಇದು ತೆಂಗು ನೋಡಿ, ತೆಂಗಿನಕಾಯಿ ಅಲ್ಲಲ್ಲೆಲ್ಲ ಉದುರೋಗಿದೆ, ಇನ್ನೂ ಎತ್ತಿಲ್ಲ ನಾನು, ಎಲ್ಲ ಅವೇ ಅವೇ ಉದುರೋಗವೆ ನೋಡಿ, ನಾನು ಇನ್ನೂ ಎತ್ತಿಲ್ಲ ಇವೆಲ್ಲ ತೆಂಗು. ಆಮೇಲೆ ಎತ್ಕೋಬೇಕು, ಬಿಡ್ತಾ ಇದೆ, ಚೆನ್ನಾಗಿ ಬಿಡ್ತಾ ಇದೆ ತೆಂಗಿನಕಾಯಿ. ಇವಾಗ ಇದು ಲೋಕಸರ ಫಾರಂ ತಂದಂತ ಮರಗಳಿವು.
ಲೋಕಸರ ಫಾರಂ
ಇದು ಮಂಡ್ಯದ ಹತ್ರ ಲೋಕಸರ ಇದೆಯಲ್ಲ ನೋಡಿ, ತಳ್ಳ ಅವೇ ಬಿದ್ದಿವೆ, ಇನ್ನೂ ಎತ್ತಿಲ್ಲ. ಇಲ್ಲಿ ಕಳ್ತನ ಇಲ್ಲಲ್ಲ, ಯಾರು ಒಳಗಡೆ ಬರೋಲ್ಲ. ಹಾಗಾಗಿ ಯಾವಾಗ್ಲಾರು ಹೀಗೆ ತಿರ್ಗಾಡ್ಕೊಂಡು ಕೆಲಸ ಇಲ್ಲದೆ ಇದ್ದಾಗ ಒಂದ್ ಸ್ವಲ್ಪ ಬಿಡುವಿದ್ದಾಗ ಎತ್ಕೊಳ್ತೀನಿ ನೋಡಿ. ಗೊನೆ ಕಿತ್ತಿಲ್ಲ, ಎಲ್ಲ ಹಣ್ಣಿಗೆ ಬಂದ್ಬಿಟ್ಟಿದೆ, ಹಣ್ಣಾಗಿದೆ ಆಗ್ಲೇ. ನೋಡಿ ಈಗ ಹಿಂಗೆ. ಆಮೇಲೆ ಅಲ್ಲೆಲ್ಲ ಇದೆ ನೋಡಿ.
ತೋಟ ಕಾಯಕ್ಕೆ ಯಾರನ್ನಾರು ಇಟ್ಟಿದ್ದೀರಾ?
ಇಲ್ಲ ಇಲ್ಲ, ಯಾರು ಇಲ್ಲ. ಇಲ್ಲಿ ಕಳ್ತನ, ನಮ್ಮೂರಲ್ಲಿ ಕಳ್ತನ ಕಡಿಮೆ ಸರ್. ಯಾಕೆ ಅಂತಂದ್ರೆ ನಾವ್ ಯಾರು ಇದ್ದೇ ಇರ್ತೀವಿ ಒಂದು, ಜೊತೆಗೆ ಜನನೂ ಇವಾಗ ಒಂದ್ ಸ್ವಲ್ಪ ಅಷ್ಟು ಪ್ರಮಾಣದಲ್ಲಿ ಹಿಂದುಳಿದಿಲ್ಲ. ಅವರು ಬೆಳೆಸಾರಪ್ಪ ಕಷ್ಟದಲ್ಲಿ, ನಾವು ಅವ್ರಿಗೆ ಅವರ ಬೆಳೆಗಳನ್ನ ಯಾಕೆ ಕೀಳೋದು ಅನ್ನೋ ಮನೋಭಾವ ಬಂದಿದೆ. ಹಾಗೆ ಒಂದೊಂದು ಊರಿನಲ್ಲಿ ಕಳ್ತನಗಳು ನಡೀತವೆ, ಇಲ್ಲ ಅಂತ ಹೇಳೋದಿಲ್ಲ.
ನಿಮ್ಮಲ್ಲೇ
ನಮ್ಮಲ್ಲಿ ಕಳ್ತನ ಇಲ್ಲ, ಹೌದು, ನಮ್ ಕಡೆ ಇಲ್ಲ, ಕಳ್ತನ ಇಲ್ಲ ನಮ್ ಕಡೆ.
ನಮ್ ಕಡೆ ಜಾಸ್ತಿ.
ಇದೆಲ್ಲ ಇನ್ನು ಕಳೆ ಕೊಚ್ಚಿಲ್ಲ ನೋಡಿ, ಹಿಂಗ್ ಬೆಳ್ಕೊಂಡಿದೆ ಕಳೆ ನೋಡಿ. ಈ ಕಳೆಯ ಮಧ್ಯದಲ್ಲೇ ಗಿಡಗಳು ಹೆಂಗ್ ಬೆಳೆದಾವ್ ನೋಡಿ. ತೆಂಗಾಗ್ಲಿ ನೋಡಿ, ಅಲ್ಲಿ ಆಗ್ಲೇ ಒಂಬಳೆ ಬರ್ತಾ ಇದೆ ಕಳೆ ಮಧ್ಯೆ. ಮತ್ತೆ ಪಕ್ಕದಲ್ಲೇ ತೇಗ ಇದೆ, ತೇಗನು ಸಮೃದ್ಧವಾಗಿ ಅಲ್ಲೇ ಇದೆ. ನೆರಳಿದು ತೇಗಕ್ಕೆ ಪೈಪೋಟಿನೇ ಇಲ್ಲ ಈ ಮರಗಳಿಗೆ ಯಾವ.
ಸಪೋಟನೂ ಬರ್ತಾ ಇರ್ತದೆ, ನೆಲ್ಲಿಕಾಯಿನೂ ಬರ್ತಾ ಇರ್ತದೆ. ನೋಡಿ.
ಇದು ಬಟರ್ ಫ್ರೂಟ್. ಇದು
ಇದು ಬಟರ್ ಫ್ರೂಟ್. ಇವಾಗ ಈ ವರ್ಷ ಇದು ಬಿಟ್ಟಿತ್ತು. ಅಂದ್ರೆ ಕಾಯಿ ಅದೇ ಹೇಳ್ದಲ್ಲ, ಮಳೆ ಅಭಾವದಿಂದಾಗಿ. ನೋಡಿ ಸರ್, ಎಷ್ಟು ಚೆನ್ನಾಗಿ ಕಳೆ ಬೆಳೆದಿದೆ ನೋಡಿ. ಎಲ್ಲ ಕೊಚ್ಕೊಂಬತ್ತೀನಿ, ಅಲ್ಲಿ ಕೊಚ್ಚಿದೀನಲ್ಲ ಹಾಗೇನೆ. ಒಂದ್ ಸ್ವಲ್ಪ ನಾಳೆಗೆ ನೆಲ್ಲಿಕಾಯಿಗೆ ತಗೊಂಡು ಹೋಗ್ಬೇಕಾದ್ರಿಂದ ಇನ್ನೂ ಕೊಚ್ಚಿಲ್ಲ. ಇನ್ನೊಂದು ವಾರ ಕೊಚ್ಚೋ ಕೆಲಸ ಆಗ್ತದೆ. ಅಂದ್ರೆ ಕಳೆ ಕೊಚ್ಚೋ ಮಿಷಿನ್ ಇದೆಯಲ್ಲ, ಬ್ರಷ್ ಕಟರ್ ಅಂತ ಹೇಳ್ತೀವಲ್ಲ, ಅದ್ರ ನೋಡಿ ಎಷ್ಟು ಸಮೃದ್ಧವಾಗಿ ಬೆಳೆದಿದೆ ನೋಡಿ ಸರ್. ಅಲ್ಲಿ ಯಾವುದು ಸೀತಾಫಲ.
ಸೀತಾಫಲ
<laughs> ನೋಡಿ, ಯಾವ ಗೊಬ್ಬರ ಇಲ್ಲ, ಯಾವ ಉಳುಮೆ ಇಲ್ಲ ಸರ್. ಭೂಮಿ ತಾಯಿ ನಾವು ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಜಮೀನುಗಳನ್ನ ಬೇರೆ ಬಾಹ್ಯ ಒಂದು ಇದರಿಂದ ನೋಡ್ಕೊಂಡ್ರೆ, ಅಂದ್ರೆ ಬಾಹ್ಯ ಪ್ರಾಣಿಗಳು ಯಾವ ಒಳಗಡೆ ಬರ್ದಂಗೆ ನೋಡ್ಕೊಂಡ್ರೆ ತಾನಾಗಿ ತಾನು ಬೆಳೀತವೆ.
NMR gold.
ಯಾವ ಗೊಬ್ಬರ ಏನ್ ಬೇಕಾ ಅದೇ ಉದುರ್ತದೆ ಎಲೆಗಳು, ಅದೇ ಗೊಬ್ಬರ ಆಗುತ್ತೆ ನೋಡಿ. ಅಲ್ಲಿ ನೋಡಿ ಪಕ್ಕದಲ್ಲಿ ಹೇಗಿದೆ ಗೊಬ್ಬರ, ಎಲೆಗಳೆಲ್ಲ ಇನ್ನುವೇ ಬಿದ್ದು ಬಹಳ ಅಷ್ಟೊಂದು ಚೆನ್ನಾಗಿದೆ ನೋಡಿ.
ಹೌದು. ಎಲೆಗಳೆಲ್ಲ ಬಿದ್ದು
ನೋಡಿ ಹಿಂಗೆ ಹಾಗೆ ಅದೇ ಗೊಬ್ಬರ ಸಾಕು. ಏನ್ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ, ಯಾರ ಮಾತು ಕೇಳ್ಬೋದು ನೋಡಿ ಸರ್. ತೆಂಗು ನೋಡಿ ಸರ್, ಸಾಕು ನಮ್ಗೆ. ನೋಡಿ ಅವೇ ಉದುರು ಬಿದ್ದವೆ ಕಾಯಿ, ಎತ್ತಿಲ್ಲ ನಾನು, ಅಲ್ಲೂ ಎತ್ತಲಿ ಇಲ್ಲೂ ಎತ್ತಿಲ್ಲ, ಅಲ್ಲೆಲ್ಲ ಬಿದ್ದವೆ, ಎತ್ತಿಲ್ಲ ನೋಡಿ. ಯಾವಾಗ ಬಿಡುವಾಗ ಕಿತ್ಕೋತೀನಿ, ಅದು ಕಿತ್ಬಿಟ್ಟು ಒಳಗೆ ಹಾಕೋತೀನಿ. ನೋಡಿ ಇದು ಬಟರ್ ಫ್ರೂಟ್ ನೋಡಿ ಹೆಂಗ್ ಬೆಳೆದಿವೆ ನೋಡಿ. ಏನಾದ್ರು ಹಾಕಿದೇನ ನೋಡಿ, ಏನಿಲ್ಲ, ಕಳೆ ಜೊತೆಲಿ ಬೆಳೀತಾವೆ, ಬೆಳೀಲಿ.
ಏನಿಲ್ಲ,
ಇದೇ ನನಗೆ ಜೀವ, ಕಳೆಯ ಜೀವ ನನ್ಗೆ. <laughs> ಭೂಮಿಗೂ ಅಷ್ಟೇನೆ. ಸಾ ಇನ್ನೊಂದ್ ಏನಾಗ್ತದೆ ಗೊತ್ತಾ, ನೀರನ್ನ ಹರಿಯೋದಕ್ ಬಿಡಲ್ಲ ಇದು. ಕಳೆ ಈ ರೀತಿ ಇರೋದ್ರಿಂದ ಎಷ್ಟೇ ಮಳೆ ಬಿದ್ರುವೆ ಕುಚ್ಚೋದಕ್ ಬಿಡಲ್ಲ ಮಳೆ ನೀರನ್ನ.
ಹೌದು,
ಆ ಬೇರುಗಳು ಸಡಿಲಗೊಳಿಸುತ್ತಲ್ಲ ಭೂಮಿನ, ನೀರನ್ನು ಇಂಗಿಸುತ್ತೆ, ಹೌದು, ನನ್ನ ತೋಟದಿಂದ ನೀರು ಒಂದ್ ಹನಿ ಹೊರಗಡೆಗೆ ಹೋಗ್ತಾ ನೋಡಿ, ಎಷ್ಟು ಬೆಳೆದಿದೆ ನೋಡಿ ಕಳೆ ಕಳೆ ನೋಡಿದ್ರಲ್ಲ.
ಇಂಗಿಸ್ಬಿಡುತ್ತೆ. ಹೌದು,
ನೋಡಿ ಯಾರೋ ಯಾರೋ ಹೇಳ್ತಾರೆ ಮರದ ಪಕ್ಕದಲ್ಲಿ ತೆಂಗು ಬೆಳೆಯಲ್ಲ ಅಂತಂದ, ಇಲ್ಲೇ ನೋಡಿ ಗೊತ್ತಾಗ
ನೋಡಿ ಮರದ ಪಕ್ಕದಲ್ಲೇ ಬರಲ್ಲ ಅಂತಾರೆ
ನೋಡಿ ಸರ್ ಹೇಗಿದೆ. ನಾನೇನ್ ಗೊಬ್ಬರ ಹಾಕಿದಾನ, ಏನ್ ಹಾಕಿದಾನ, ಉತ್ತಿದಾನ, ಏನೂ ಇಲ್ಲ ನೋಡಿ. ಇವು ನಾಟಿ ಗಿಡಗಳಾದ್ರಿಂದ ಒಂದ್ ಸ್ವಲ್ಪ ಲೇಟ್.
ಚೆನ್ನಾಗ್ ಬಂದಿದೆ.
ಈಗ 6ನೇ ವರ್ಷ ತುಂಬಿ 7ನೇ ವರ್ಷ ನಡೀತಾ ಇದೆ ತೆಂಗು. ಅಂದ್ರೆ ಈ ನೆಲದ ಗುಣವೋ ಏನೋ ಈ ರೀತಿ ಅದ್ಭುತವಾಗಿ ಬೆಳೆದವ ಅಷ್ಟೇ ನೋಡಿ.
ಚೆನ್ನಾಗ್.
ಇವೆಲ್ಲ ಕೆಲವು ಆಗ್ಲೇ ಫಸಲು ಬಿಟ್ಕೊಂಡವೆ. ನೋಡಿ, ಏಣಿ ಇಟ್ಕೊಂಡು ನೆಲ್ಲಿಕಾಯಿ ಕೀಳ್ತಾ ಇದ್ದೆ, ನೀವು ಬರುವಾಗ ಇಲ್ಲೇ ಕೀಳ್ತಾ ಇದ್ದಿದ್ದು. ಏಣಿ ಇದೆಯಲ್ಲ ನೋಡಿ, ಇಲ್ಲೊಂದು ಏಣಿ ಇದೆ ನೋಡಿ. ಇದು ಮುರಿದೋಗಿರೋದು, ಅದು ಭಾರ ತಡೆನಾರ್ದೆ ನೆಲ್ಲಿ ಗಿಡ ಮುರಿದೋಗಿರೋದು ನೋಡಿ, ಮುರಿದೋಗಿರೋದು ಕಾಣಿಸುತ್ತೆ. ಏನ್ ಮಾಡೋಣ, ಈ ರೀತಿ ಇನ್ನೂ ಒಂದು ಏಣಿ ಇದೆ ನೋಡಿ, ಇದರಲ್ಲೂ ಒಂಟಿ ಏಣಿ, ಇದು ಒಂಟಿ ಕಾಲಿನ ಏಣಿ, ಒಂಟಿ ಕಾಲಿನ ಏಣಿ.
ಆತರ ಏಣಿ ಮಾಡ್ಕೊಂಡು ಒಂಟಿ ಕಾಲ್ ನೇಣಿ.
ಇದ್ರ ಮೇಲೆ ಹೊತ್ತು ಮೇಲ್ಗಡೆ ಕಿತ್ಕೋತೀನಿ. ಅದಕ್ಕೆ ಆಗದೆ ಇದ್ದಾಗ ಇದನ್ನ ಹಾಕ್ಕೊಳ್ತೀನಿ.
ಹಾಂ ಹಾಂ
ಇದು ಬೇಕಾದಾಗ ಇದನ್ನ ಹಾಕ್ಕೊಳ್ತೀನಿ. ಇಲ್ಲಿ ಕೀಳ್ತಾ ಇದ್ದೆ ನಾನೀಗ ಈ ಏಣಿಯಿಂದ ನೆಲ್ಲಿಕಾಯನ್ನ.
ಹ್ಞೂ ಹ್ಞೂ ಹ್ಞೂ
ನೋಡಿ, ನೋಡ್ದಾ? ಸಾಕು ಸಾಕು ಫಸಲು. ಇನ್ನು ಎಳೆ ಗಿಡಗಳಾದ್ರಿಂದ ಇನ್ನು ಮುಂದೆ ಇನ್ನೂ ಹೆಚ್ಚು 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 ಬೆಳ್ಕೊಳ್ತವೆ.
ಹ್ಞೂ
ಈಗಾಗಲೇ ನಾವು ಎಳ್ನೀರು ಕಾಯಿ ಎಲ್ಲ ನೋಡಿ ಅವೇ ಬಿದ್ದಿವೆ ನೋಡಿ, ಕಾಯಿ ನೋಡಿದ್ರಾ? ಬಿದ್ದೋಗಿವೆ. ಹಾಗೆ ಎತ್ತಬೇಕು ಇವೆಲ್ಲ. ಎಲ್ಲ ಹೋದ ಎಲ್ಲ ತೋಟ ಎಲ್ಲ ನ್ಯಾಚುರಲ್ ನ್ಯಾಚುರಲ್. ನೋಡ್ತಾ ಇದ್ರ ನೋಡಿದ್ರ ಫಸಲು ಹೆಂಗಿದೆ ನೋಡಿ. ಕೀಳ್ಬೇಕು, ಎಲ್ಲ ಬಂದ್ಬಿಟ್ಟಿದೆ ಈಗಾಗಲೇ ಕಾಯಿ. ನೋಡಿದ್ರ ಯಾವ ಗೊಬ್ಬರ ಕೊಟ್ಟಿದ್ದೇನೋ, ಯಾವ ಉಳುಮೆ ಮಾಡಿದೇನೋ, ಎಂಥದ್ದು ಇಲ್ಲ.
ಹ್ಞೂ
ಐನರೇ. ಹೌದು, ಪ್ರಕೃತಿ ನೀನು ನಿನ್ನಷ್ಟು ನೀನು ಬೆಳೆಸು ನಿನ್ನ ಗಿಡಗಳನ್ನ. ಈಗ ನಾವು ಅಷ್ಟೇ ತಾನೇ, ಮೊದಲೆಲ್ಲ ನಾವು ಕಾಡಿನಲ್ಲಿ ಹೋಗಿ ಗೆಡ್ಡೆ ಗೆಣಸು ಕಿತ್ಕೊಂಡು ನಮ್ಮ ಪೂರ್ವಿಕರು ಪೂರ್ವಜರು ಬದುಕಿದ್ರಲ್ವ?
ಹಂಗೆ ಅಲ್ಲ ಸರ್, ಬೀದಿ ಮಕ್ಕಳು ಬೆಳೆದು ಕೋಣೆ ಮಕ್ಕಳು ಕೊಳೆತು ಅಂತ.
ಹಾ ಅಂತ. ಹಾಗೆ ಹಾಗೆ ನ್ಯಾಚುರಲ್ ಬಿಡಬೇಕು. ನಮ್ಮ ಹಸ್ತಕ್ಷೇಪ ಏನು ಗಿಡ ತಂದು ಹಾಕ್ಬೇಕಷ್ಟೇ. ಒಂದು ಇದು ಗುಣಿ ತೋಡಿ ನಡೆದ್ ನಮ್ ಕೆಲಸ ಮಾಡ್ಕೋಬೇಕು.
ಹ್ಞೂ ಹ್ಞೂ
ನೀರ್ ಕೊಡ್ಬೇಕು ಆರೈಕೆಗಾಗಿ, ಒಣಗ್ ಬಿಡ್ತದಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಅವು ಬಂದಾದ್ಮೇಲೆ ನೀರಿನ ಅಗತ್ಯನೂ ಇರಲ್ಲ ಕೆಲವು ಟೈಮು.
ಹೌದೌದೌದು.
ಹಾಗಾಗಿ ಕೆಲವು ಮರಗಳಿಗೆ ನೀರಿನ ಅಗತ್ಯನೇ ಇರಲ್ಲ. ಈಗ ನೇರಳೆಗೆ ನೀರು ಕೊಡೋದೇ ಇಲ್ಲ ನಾನು.
ನೋಡಿ, ನಿಮ್ಮಲ್ಲಿ ಬೆಟ್ಟದಲ್ಲಿ ಮಾತ್ರ ಎಲ್ಲ ಕಡೆ ರಸವತ್ತಾಗಿ ಬಿಟ್ಟಿವೆ
ಇಲ್ಲ, ಬೆಟ್ಟದಲ್ಲಿ ಚೆನ್ನಾಗಿದೆ ಈ ವರ್ಷ. ಹೌದೌದು, ಬೆಟ್ಟದಲ್ಲಿ ಚೆನ್ನಾಗಿದೆ.
ಎಲ್ಲ ಕಡೆ.
ಸುಮಾರು ಕಿತ್ತಿಲ್ಲ ಅಲ್ಲಿ ನೋಡಿ, ಅಲ್ಲಿ ಮರ ಇದೆ ನೋಡಿ ಬನ್ನಿ ಇಲ್ಲಿ ಹೆಂಗ ಆಗಿದೆ ಅಂತ.
ಹಾಂ
ಈಗ ಒಂದ್ ಸ್ವಲ್ಪ ತೆಳು ಮಾಡಿದ್ದೀನಿ.
ಹಾಂ ಹಾಂ.
ನೋಡಿ ಏನ್ ಹಾಕಿದೆ ಸರ್, ಯಾವ ಗೊಬ್ಬರ ಹಾಕಿ ನೋಡಿ ಸರ್ ಅಲ್ಲಿ. ಇದು ಜಮ್ನೇಳೆ.
ಯಾವುದು ಜಮ್ನೇರಳೆನಾ ಸರ್ ಇದು?
ಜಮ್ನೇಳೆ ಅಲ್ಲೊಂದಿದೆ, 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 ಇನ್ನು ಮೂರು ಇಲ್ಲವೇ, ಅಲ್ಲಿ ನಾಲ್ಕವೆ, 7 ಮರ.
ಹಾಂ
ಅದು ದೊಡ್ಡ ಜಾಸ್ತಿ ಮರಗಳೇ ಆಗೋಯ್ತು. ಇದು ಈ ವರ್ಷ ಒಂದ್ ಸ್ವಲ್ಪ ಅದೇ ಬರ ಹೊಡಿತಲ್ಲ, ನೀರಿಲ್ಲದೆ ಒಂಚೂರು ಗರಿ ಇದಾಗ್ಬಿಟ್ಟು, ಅದೇ ಬೋರ್ ಬೇರೆ ಬತ್ತೋಗ್ಬಿಡ್ತು, ಬೋರಲ್ಲಿ ನೀರು ಕೆಟ್ಟೋಗಿ ಆಯ್ತು ನೋಡಿ.
ಹಾಂ ಹಾಂ. ನೀರಿನ ಏಟು. ಹ್ಞೂ ಹ್ಞೂ
ಅಲ್ಲೆಲ್ಲ ಇದಿದೆ ನೋಡಿ, ನೋಡಿ ಎಷ್ಟು ನ್ಯಾಚುರಲ್ ಆಗಿ ಒಳಗಡೆ ತಿರುಗಿ ಸ್ವರ್ಗ ಇದ್ದಂಗೆ ಸರ್ ಇದು ನಮ್ಗೆ.
ಹ್ಞೂ ಹ್ಞೂ
ಸ್ವರ್ಗನೆಯ ಹೆಚ್ಚು ಕಡಿಮೆ. ಕೊಡಗು ಅಂತ ಹೇಳ್ತೀನಿ ನಾನು, ಕೊಡಗಿನಲ್ಲಿದ್ನಲ್ಲ, ಕೊಡಗಿನ ವಾತಾವರಣ ಏನಾಗಿದೆ ಅದು ಇಲ್ಲಿ?
ಹ್ಞೂ ಹೌದು, ಅದೇ.
<laughs> ಕೊಡಗಿನ ವಾತಾವರಣ ಏನಾಗಿದೆ? ಎಷ್ಟು ಯಾರು ಬಂದರು ಸುಖವಾಗಿ ನಿದ್ದೆ ಮಾಡುವುದು ಅಚ್ಚುಕಟ್ಟಾಗಿ.
ಹೌದೌದು.
<laughs> ಇದೇ ಹಾಸಿಗೆ, ನನ್ನ ಹುಲ್ಲು ಕಳೆ ಸಸ್ಯಗಳೇ ಹಾಸಿಗೆ ಇದು. ಆರಾಮಾಗಿ ನಿದ್ದೆ ಹೊಡಿಬೋದು.
ಹ್ಞೂ ಹ್ಞೂ
ಎಷ್ಟು ಸಂತೋಷ ಆಯ್ತದೆ. ಯಾವ ನಗರದಲ್ಲಿ ಇಂಥ ಜೀವನ ಸಿಗುತ್ತೆ ಸರ್, ಇಂಥ ವಾತಾವರಣ ಸಿಗುತ್ತೆ, ಇಂಥ ಗಾಳಿ ಸಿಗುತ್ತೆ.
ಹೌದೌದು
ನೀರು ಕಲುಷಿತ ಇಲ್ಲ, ಭೂಮಿ ಕಲುಷಿತ ಇಲ್ಲ, ಮಾಲಿನ್ಯ ಇಲ್ಲ, ಗಾಳಿನೂ ಮಾಲಿನ್ಯ ಇಲ್ಲ. ನಮ್ಗೆ ಆರೋಗ್ಯ ಬೇಡವಾ?
ಹೌದು.
ನೋಡಿ ಏನಂದ್ರೆ ಇಲ್ಲಿ ಹುಲ್ಲು ಸಾಕಷ್ಟು ಕಳೆಗಳಿರೋದ್ರಿಂದ ಎಚ್ಚರಿಕೆಯಿಂದ ಓಡಾಡ್ಬೇಕಷ್ಟೇ.
ಹೌದು.
ಈಗ ಇವು ಏನು ವಿಷ ಜಂತುಗಳು ಇರ್ತವೆ, ಅವುಗಳಿಗೋಸ್ಕರ ಎದುರ್ಕೊಂಡಾರು ಒಂದ್ ಸ್ವಲ್ಪ ನಮ್ಮ ಕೇರ್ನಲ್ಲಿ ನಾವಿರ್ಬೇಕು ಎಚ್ಚರಿಕೆಯಿಂದ. ಹಾಗೆ ಇದೆಲ್ಲ ನೋಡಿ, ಇಲ್ಲೊಂದು ಫಸಲು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೆಲ್ಲಿ ಅಂದ್ರೆ, ಈಗ ಅದನ್ನು ಕಿತ್ಕೊಂಡು ಹೋದೆ ಒಂದ್ ಸ್ವಲ್ಪ, ಆದ್ರೂ ಭಾರ ನೋಡಿ ಮೇಲೆ ಎಲ್ಲ ಯಾವ ಮುರುಳಿ ತಗೊಂತ ಅಂದ್ಬಿಟ್ಟು ಈಗ ಕಿತ್ತೆ ಫಸಲ.
ಓಹ್, ಏನ್ ಸರ್ ಇದು?
ನೋಡಿ, ನೋಡಿ,
ಭಯಂಕರ
ಭಯ. ಹೌದು, ಫಸಲು ಒಂದ್ ಸ್ವಲ್ಪ ಇಲ್ಲೆಲ್ಲ ಬಿಡಿಸ್ಕೊಂಡೆ, ಕೆಳಗಡೆ ಇದೆಲ್ಲ ಹೋಗ್ಬಿಡ್ತದಲ್ಲ ಅಂತ. ನೋಡಿ ಪಕ್ಕದಲ್ಲೇ ತೆಂಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಅವೆಲ್ಲ
ಎಲ್ಲ ಚೆನ್ನಾಗಿ ಬಂದಿವೆ ತೆಂಗುಗಳು.
ನೋಡಿ ಅಲ್ಲೂ ಕಾಯಿ ಉದುರವೆ ನೋಡಿ, ಅಲ್ಲೂ ಉದುರವೆ. ನಾನು ತೆಗ್ದಿಲ್ಲ ಇನ್ನು ಕಾಯಿಗಳೆಲ್ಲ ನೋಡಿ ಎಲ್ಲ ಉದುರ್ಕೊಂಡಿವೆ. ನನಗೆ ಪುರ್ಸೊತ್ತಾಗಿಲ್ಲ ಎಲ್ಲ, ಅದೇ ಬೇರೆ ಬೇರೆ ಇದೆಲ್ಲ ಮಾಡ್ತೀನಲ್ಲ, ನಾನೇ ಕೀಳ್ಬೇಕು, ನಾನೇ ಹೊತ್ಕೊಂಡು ಹೋಗ್ಬೇಕು, ನಾನೇ ಪ್ಯಾಕ್ ಮಾಡಬೇಕು. ಹೀಗಾಗಿ ಏನಾಗ್ತದೆ ಅಂದರೆ ಬಿಡುವಾದಾಗ ಎತ್ಕೊಳ್ತೀನಿ, ಕೊಬ್ಬರಿಗೆ ಹಾಕೋತೀನಿ ಅಷ್ಟೇ. ಇವೆಲ್ಲ ಬಿಟ್ಟಿದೆ ಈ ವರ್ಷ, ಬಿಟ್ಟಿತ್ತು ಹಣ್ಣ ಇದು ಚೆನ್ನಾಗಿ ಬಿಟ್ಟಿತ್ತು. ನಿಧಾನ ಬನ್ನಿ. ಇದೆಲ್ಲ ಸ್ವಲ್ಪ ಹಳೆ ಮರಗಳು, ಸ್ವಲ್ಪ ಕಡಿಮೆ ಆಗ್ತಾ ಇದೆ ಫಸಲು. ತೊಂದರೆ ಇಲ್ಲ ಇವಾಗನ್ನೆಲ್ಲ ಪ್ರೂನ್ ಮಾಡಿ ಕಟ್ ಮಾಡಿ ಮತ್ತೆ ಅವುಗಳನ್ನು ಪುನರುಜ್ಜೀವನಗೊಳಿಸ್ಬೇಕು ನಾವು. ಹಾಗಾಗಿ ನೋಡಿ ಇನ್ನು ಕಳೆ ಕೊಚ್ಚಿಲ್ಲ ಇವೆಲ್ಲ. ಸಪೋರ್ಟ್ ಎಲ್ಲ ಜಾತಿಯ ಹಣ್ಣಿನ ಗಿಡಗಳು, ಕಾಡು ಜಾತಿಯ ಮರಗಳು ಎಲ್ಲವೂ ಸಹ ಇಲ್ಲಿ ಇದೆ. ಒಂದು ಸಸ್ಯ ವೈವಿಧ್ಯತೆ ಅಂತ ಹೇಳ್ತೀವಲ್ಲ, ಅದನ್ನ ಮಾಡಿ ನೋಡಿ. ಗೊಬ್ಬರದ ಗಿಡಗಳು ನೋಡಿ ಹೇಗೆ ಬೆಳ್ಕೊಂಡಿದ್ದು, ಎಷ್ಟು ಗೊಬ್ಬರ ಆಗುತ್ತೆ ನೋಡಿ ಸರ್. ಏನಿಲ್ಲ, ಒಂದ್ಸತಿ ಬಂದು ಇದ್ರ ಬೀಜ ತಂದು ಎರ್ಚ್ಬಿಟ್ಟಿದೆ ಅಷ್ಟೇ. ಅದೇ ಪ್ರತಿ ವರ್ಷ ನಾನೇನ್ ತಂದು ಹಾಕಲ್ಲ, ಇವಾಗ ಅದೇ ಉಟ್ಕೊಂಡು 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 ಒಳ್ಳೆ ಸೊಪ್ಪು ಅಂದ್ರೆ ಗೊಬ್ಬರ ಸೊಪ್ಪು ಆಗುತ್ತೆ. ಹಾಗೆ ನೋಡಿ ಸುತ್ತ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ತೇಗ್ಗಳು.
ಹೌದೌದು ಹೌದು.
ನೋಡಿ ಈಗ 20ನೇ ವರ್ಷದವು ಇವೆಲ್ಲ. ಕೆಲವು ವೀಕ್ ಆಗಿವೆ, ಕೆಲವು ಆಗ್ಲೇ ಕಟಾವಿಗೂ ಬಂದಿವೆ, ಕೆಲವು ಅಂತವೆಲ್ಲ ಕಟಾವ್ ಮಾಡ್ಕೋಬಹುದು. ಒಂದು 10, 15, 20 ಮರಗಳಾಗ್ಲೇ ಕಟಾವು ಬಂದಿವೆ. ಆದ್ರೂ ಕಟಾವ್ ಮಾಡಲ್ಲ ಈಗ, ಇನ್ನೂ 10 ವರ್ಷ ಬಿಡ್ತೀವಿ. ಹಾಗೆ ನೋಡಿ, ಅಲ್ಲಲ್ಲೇ ಗರಿ ಏನು ಮಾಡಿದೀನಿ ಅಂತ ಗರಿ ಅಲ್ಲಲ್ಲೇ ನಾನು ಸುಡೋದಕ್ಕೆ ಹೋಗಲ್ಲ ಯಾವುದನ್ನು. ಅಲ್ಲಿ ಬಿದ್ದಂತ ಎಲೆ ಅಲ್ಲೇ ಇರುತ್ತೆ. ಬೇರೆ ಸುತ್ತ ಬಿದ್ದಂತ ಎಲೆಯನ್ನು ಹಿಂಗೆ ತರ್ಗ ಗುಡ್ಸ್ಕೊಂಡು ಇಲ್ಲಿ ಹಾಕೊಂಡಿದ್ದೀನಿ, ತಂಪಾಗಿರ್ಲಿ ಅಂತ ಅಷ್ಟೇನೆ. ಇದು ಹಾಕಿದ್ದೀನಲ್ಲ ಇಲ್ಲಿ, ಈ ಗಿಡದ ಮರದ ಬುಡಕ್ಕಿಗೆ ಹಾಕ್ಸಿದೀನಲ್ಲ, ಇದೆಲ್ಲ ತಂಪಾಗಿರ್ಲಿ ಅಂತ ಅಷ್ಟೇನೆ. ನೋಡಿ ಮಳೆ ನೋಡಿ, ಆಗ್ಲೇ ಗೊಬ್ಬರ ತರಗಿ ಆಗ್ಲೇ ಗೊಬ್ಬರ ಹಾಕ್ತಾ ಇದ್ದಾನೆ.
ಹೌದೌದು,
ತರಗಿ ಗೊಬ್ಬರ ಹಾಕ್ತಾ ಇದೆ. ಹಾಗೇನಾಗ್ತದೆ, ಬೇಸಿಗೆಯನ್ನು ತಂಪಾಗಿರ್ತದೆ. ಇದಕ್ಕೆ ಒಂದು ಸತಿ ಒಂಚೂರು ನೀರು ಕಟ್ಬಿಟ್ರೆ ಇನ್ನೊಂದು 15-20 ದಿನ ತಿಂಗಳು ಬೇಸಿಗೆ ನೀರು ಬೇಡ, ಆ ತಂಪೊಳಗೆ ಇರ್ತದೆ. ಇದು.